ನಮಸ್ಕಾರ ಎಲ್ಲರೂ, ಹೆಂಗದಿರಿ ಎಲ್ಲರೂ? ಇವತ್ತು ಏನಂದ್ರೆ ಹೊಲ್ದಾಗ, ನಮ್ಮ ಗದ್ದೆ ಹೊಲ್ದಾಗ, ಗದ್ದೆಯಾಗ ನೀರು ನೋಡೋಕೆ ಬಂದಿದ್ದೆ. ಮಳೆ ಆಗ್ತಾಯಿತ್ತಲ್ಲ, ಅದ್ರ ಸಂಬಂಧ ಗದ್ದೆಯಲ್ಲಿ ನೀರು ಸ್ವಲ್ಪ ಜಾಸ್ತಿ ಆಗಿದೆ, ಕಡಿಮೆ ಆಗಿದೆ ಅಂತ ನೋಡೋಕ್ಕೆ ಬಂದಿದ್ದೆ. ಇದೇ ನಮ್ಮ ಗದ್ದೆ. ಇದೇ ನಮ್ಮ ಗದ್ದೆ ಎಲ್ಲ. ಎಲ್ಲ ನಮ್ಮ ಗದ್ದೆ. ಬಾಜುನ ಹತ್ತಿ ಹೊಲ ಅದು. ಹತ್ತಿ ಹೊಲಕ್ಕೆ ಹೋಗ್ತಾ ಇದ್ದೀನಿ ಇವಾಗ. ಶೆಲ್ಕಿ ತೊಗೊಂಡೇ ಬಂದೀನಿ, ಎಲ್ಲ ನೀರು ಹೊಡೆದು ಒಂದು ನೋಡ ಹಾಕಕ್ಕೆ. ಹಂಗೆ ಮಳೆ ಆಗ್ತೈತೆ, ಹಂಗೆ ಹಂಗೆ ಛತ್ರಿ ಹಿಡ್ಕೊಂಬಂದೀನಿ. ಕಾಲು ಸಿಕ್ಕಾಪಟ್ಟೆ ಜಾರ್ತೈತೆ ಒಟ್ಟಿಗೆ. ನಮ್ಮದೇ ಗದ್ದಿದ್ದು. ಇಲ್ಲಿ ಒಂದು ಕಾಲುವೆ ಅದ, ಆ ಕಾಲುವೆ ದಾಟಬೇಕು. ಆ ಕಾಲುವೆ ದಾಟ್ರೆ ಆ ಕಡೆ ಹತ್ತಿ ಹೊಲ ಬರುತ್ತೆ ನಮ್ದು. ನಮ್ದಂತಲ್ಲ, ನಾವು ಲೀಸಿಗೆ ಮಾಡೀವಿ. ನಾವು ಹತ್ತಿ ಹೊಲ ಬರುತ್ತೆ. ಇಲ್ಲೊಂದು ಕನ್ನ ಹೊಡೆದಿದೆ, ಇಲ್ಲೊಂದು ಕನ್ನ ಕಟ್ಟಬೇಕು ಇದು. ಈಗ ಛತ್ರಿ ಇಲ್ಲಿ ಕಟ್ಬಿಡೋಣ. ಛತ್ರಿದ ಕಟ್ಟೋದಾಗಲ್ಲ, ಒಂದು ಕೈಲಿ ಹಿಡ್ಕೊಂಡು ಕಟ್ಟೋದಾಗಲ್ಲ. ಅದಕ್ಕೆ ಒಂದು ಇದ್ರ ನಂಗೆ ತಕ್ಕೊಂಡು ಇದನ್ನ ಈಗ ಒಂದೇ ಕೈಲಿ ಹಾಕೋದಾಗಲ್ಲ. ಗಾಯ್ಸ್, ಹಾಕೋದಂತ ಆಯ್ತು. ಇವಾಗ ವಿಡಿಯೋ ಉಲ್ಟಾ ಬಂದ್ಬಿಡುತ್ತೆ ಈಗ ಹಿಂಗಿದ್ರೆ. ಹಾಕೋದಂತ ಆಯ್ತು ಇವಾಗ. ಓಹೋ, ಗಾಳಿಗೆ ಹಾರ್ತೈತೆ ಛತ್ರಿ. ಇಷ್ಟು ಹಿಡ್ಕೊಳ್ಳೋಣ ನೀವು. ಛತ್ರಿನ ಆಫ್ ಮಾಡ್ಬಿಡೋಣ, ಗಾಳಿ ತುಂಬ ಹಾರ್ತೈತೆ. ಮಳೆ ಅಂತ ಸಿಕ್ಕಾಪಟ್ಟೆ ಇಲ್ಲ, ಹನಿ ಮಳೆ ಆಗ್ತಿಲ್ಲ. ಅದಕ್ಕೆ ಸ್ವಲ್ಪ ಚಳಿ ಆದಂಗೆ ಆಗ್ತ, ಅದಕ್ಕೆ ತಗೊಂಬಂದಿನಿ ಛತ್ರಿ ಸ್ವಲ್ಪ. ಹತ್ತಿ ಹೊಲಕ್ಕೆ ಹೋಗೋ ದಾರಿ ಇದೆ, ಕಾಲುವೆ ದಾಟ್ಬೇಕು. ಸಲಕಿನ ಇಲ್ಲೇ ಇಟ್ಟುಬಿಟ್ನಿ, ಅದೇನು ಸಲಕಿದೆ ಅವಸತ್ತಿಲ್ಲ, ಸಲಕಿ ಇಲ್ಲೇ ಇಟ್ಟಿನಿ. ದಾಟ್ತಾ ಇದ್ದೀನಿ. ನೀರು ಬಂದು ನೀರು ದಾಟ ಹಂಗೆ ದಾಟ್ಬೇಕು. ಇದಕ್ಕೊಂದು ದಾರಿ ಇದೆ, ಹಂಗೆ ಊರಲ್ಲಿಸಿ ಬರ್ಬೇಕು. ಇಲ್ಲಿ ಇದು ಸಾಲ ನಮ್ಮ ಗದ್ದೆ ಹಚ್ಚಿನ ಇದಲ್ಲ, ಅದಕ್ಕೆ ಹಿಂಗೆ ಹೋಗೋದು. ದಿಬ್ಬಿ ಎಲ್ಲ ನೋಡಿ, ಹತ್ತಿ ಹೊಲಕ್ಕೆ ಬಂದ್ವಿ. ಹಿಂಗಿದೆ ಹತ್ತಿ ಹೊಲ. ಸ್ವಲ್ಪ ರೋಗ ಬಂದಿದೆ ಅನ್ಸುತ್ತೆ ಇದಕ್ಕೆ, ವಾತಾವರಣ ಸರಿ ಇಲ್ಲಲ್ಲ, ಸ್ವಲ್ಪ ರೋಗ ಬಂದ್ಬಿಟ್ಟಿದೆ ನೋಡಿ. ಇವಾಗ ಹೂವು ಹೊಡಿತೈತೆ, ಹೂವು ಬರ್ತೈತೆ. ಕಾಯಿ ಕೂಡ ಆಗ್ಯಾವ, ಸಣ್ಣ ಸಣ್ಣ ಅದಾವ. ಆ ಗಿಡದ ತಕ್ಕ ಐತಿ ನಮ್ಮ ಹೊಲ, ಆ ಗಿಡ ಲಸ್ಸಿ ಕಡೆ ಅದಾವ. ಎಲ್ಲೇ ನೀರು ನಿಂತವ ನೋಡೋಣ ಬನ್ನಿ. ನೀರು ನಿಂತ್ರೆ ಸಾಯ್ತಾವಲ್ಲ. ಈಗಲಿದ್ದ ಡೈಲಿ ವಿಡಿಯೋ ಬರ್ತಾ ಇರುತ್ತೆ, ಹಾಗೂ ನಮಗೂ ಸಪೋರ್ಟ್ ಮಾಡಿ. ಇಲ್ಲೊಂದು ಒಂದು ಮೂಲಿಗೆ ಒಂದು ತೆಗ್ಗಿದೆ. ಒಂದು ತೆಗ್ಗು ಏನಕ್ಕಂದ್ರೆ ಎಣ್ಣೆ ಪಣ್ಣೆ ಹೊಡೋ ಕಾಲಕ್ಕೆ ನೀರು ಬರುತ್ತೆ, ನೀರು ಅವಶ್ಯಕತೆ ಇರುತ್ತಲ್ಲ. ಈ ಕಡೆ ಪೂರಾ ಕೆಟ್ಟಿದ್ದೇವಲ್ಲ ನೋಡಿ, ಎಷ್ಟು ಸಣ್ಣ ಸಣ್ಣ ಇದೆ ಅಂತ. ಇದು ಜಾಳಕ್ಕೂ ಬಿಟ್ಟಿರೋದು. ಆ ಮೂಲಿ ನೀರು ನಿಂತವ ನೋಡಿ, ಪೂರಾ ಹಸಿ ಐತಿ, ಕಾಲು ಕೂಡ ಕಿತ್ತೋದು, ಬೂಟಾಗ್ಯಾವ ಕಾಲು. ಬೂಟಿಂದೇನು ಅವಶ್ಯಕತೆ ನೋಡಿ ನೀವು. ಮಳೆಗಾಲದಿಂದ ಬೂಟಿಂದೇನು ಅವಶ್ಯಕತೆ ಇರಲ್ಲ ನಮ್ಗೆ. ಹೊಲದಲ್ಲಿ ಬಂದು ನಮ್ಮ ಹೊಲದ ಹತ್ರ ಬಂದರೆ ಬೂಟಿನ ಅವಶ್ಯಕತೆನೇ ಇರಲ್ಲ ನೋಡಿ. ನೋಡಿ ಗಾಯ್ಸ್, ಇಲ್ಲಂತೂ ನೀರು ತುಂಬ ನಿಂತ್ಬಿಟ್ಟಿದೆ, ನೀರು ತೆಗಿಯೋಕ್ಕೂ ಇಲ್ಲ, ನೀರು ತೆಗಿಯೋಕ್ಕೂ ಬರಲ್ಲ, ಏನಕ್ಕೂ ಬರಲ್ಲ. ಮಳೆ ಅಂತೂ ಡೈಲಿ ಹೊಡಿತೈತಿ, ಒಂದು ಅವರ್ ಆಯಿತು. ಸೊ ಒಂದು ಅವರ್ ಅಂತ ನೋಡು, ಒಂದು ವಾರ ಆಯಿತು ಡೈಲಿ ಹೊಡಿತಾ ಇದೆ. ನೀರು ತುಂಬ ನಿಂತ್ಬಿಟ್ಟಿದೆ ನೋಡಿ, ಗದ್ದೆಯಲ್ಲಿ ನಿಂತಂಗೆ ನಿಂತಿದೆ. ಹಿಂಗಾದ್ರೆ ಹೆಂಗೆ ಮಾಡ್ಬೇಕು ನೋಡಿ. ಗಿಡ ಸತ್ತು ಬಿಟ್ಟಿದೆ, ಸ್ವಲ್ಪ ಸ್ವಲ್ಪ ಜೀವ ಇದೆ ಇದ್ರ ಮೇಲೆ. ಇದನ್ನು ಕೂಡ ಅಷ್ಟು ಪರವಾಗಿಲ್ಲ. ಗಿಡಗಳು ಕೆಂಪಗಾಗ ಕೆಂಪಿಗೆ ನೀರೆಲ್ಲ ಕಾಲಂತೂ ಟಚ್ ಐತಿ ನೋಡಿ, ಟಚ್ ಐತಿ ನೀರಲ್ಲಿ. ಬರ್ತಾ ಬರ್ತಾ ನೀರು ತುಂಬ ಜಾಸ್ತಿನೇ ಆಗ್ತಾ ಇದೆ ನೋಡಿ. ನೀರು ಹೆಂಗಿದೆ, ಮೊಳಕಾಲಿಗಿದೆ ನೀರು. ಮೊಳಕಾಲಿಗಿನ್ನ ಸ್ವಲ್ಪ ಕಮ್ಮಿನೇ ಇದೆ, ಅಷ್ಟೊಂದಿಲ್ಲ. ಈಗ ಬರ್ತಾ ಬರ್ತಾ ಇನ್ನೂ ಕಡಿಮೆ ಆಗ್ತಾ ಇದೆ. ಈ ಕಡೆ ಸ್ವಲ್ಪ ಪರವಾಗಿಲ್ಲ.
ನಮಗೆ ಹುಳ. ಈ ಕಡೆ ಅಂತೂ ನೀರೆಲ್ಲ, ಗಿಡಗಳನ್ನು ಚೆನ್ನಾಗಿದೆ. ಇಲ್ಲೇನು ಪರವಾಗಿಲ್ಲ ಸ್ವಲ್ಪ. ಒಂದು ಸತಿ ಔಷಧಿ ಹೊಡೆದ್ರೆ ಸರಿ ಆಗ್ತೈತಿ. ಸೊ ಮಳೆ ಕಡಿಮೆ ಆಗೋಣ ಒಂದ್ಸತಿ ಔಷಧಿ ಹೊಡಿಬೇಕು. ಸೊ ಮತ್ತೆ ಮನೆಗೆ ಹೋಗಿ ಸಿಗೋಣ. ಮಸಾಲೆ ಬೇಕಂತ ತಗೊಂಡು ಹೊಂಟ ನೋಡುವ. ಟ್ರಾಲಿ ಹಾಕಿ ಹೋದನ. ಟ್ರಾಲಾಗಿಂದ ಟ್ರಾಲಿ ಎತ್ತಾಗತ್ತನ. ಮಸಾಲೆ ತಗೊಂಡು ಹೊಂಟನವ. ಕಾಸು ಒಂದ್ ಸ್ವಲ್ಪ ಒಂದು 15 ಚೀಲ ಮಸಾಲೆ ಇದ್ದು ಹಾಕ್ಯಂಡ್ ಹೊಂಟ್ರ ನಾವು. ಹಾಕ್ಯಂಡ್ ಹೊಂಟ್ರ ನಾ ಕರಿಯ. ನಮ್ಮ ದೋಸ್ತನೇ ಆಗ್ಬೇಕು ಅವನು. ಚಾಡ್ದ ಒಂದು 15 ಚೀಲ ಹಾಕಿದ್ದು ಅದ. ನಾನು ಮನೆ ಹತ್ರ ಬಂದಿದ್ದೀನಿ. ನಿನ್ನೆ ತಂದಿದ್ವಿ ನಾವು. ಮಸಾಲೆ ಉಗ್ಗರ್ ಬರ್ತಂದ್ರೆ ಬರ್ತಾರೋ ಇಲ್ಲ ಗೊತ್ತಿಲ್ಲ ಅವ್ರದ್ದು. ಅವ್ರು ಬಂದ್ರೆ ಪಾಡ ಆಗ್ತದೆ. ನಿನ್ನೆ ಅಲ್ಲೇ ನಮ್ಮ ಗಾಡಿ ಸಿಗಿ ಬಿದ್ದಿತ್ತು, ಲೋಡ್ ಗಾಡಿ. ಅದು ಖಾಲಿ ಒಂದು 15 ಚೀಲ ಏನು ಕಾಣಿಸೋಲ್ತು. ನಮ್ಮ ಲೋಡ್ ಗಾಡಿ ಸಿಗಿ ಬಿದ್ದಿತ್ತು ನಿನ್ನೆ. ಇದು ನಮ್ಮ ಮನೆ ನೋಡಿ. ಆಕಳಂತ ಹೋಗ್ತೈತೆ ಅದೇ ಚಂದ ನಮ್ಮ ಇದು ಸಂಜೆ ಕಡೆ ಮನೆಗೆ ಬಂದ್ಬಿಡುತ್ತೆ. ತುಂಬ ಚೆನ್ನ ಮಳೆ ಆಗ್ತೈತೆ ಹಿಂಗೆ ನೋಡಿ. ಛತ್ರಿ ಸ್ವಲ್ಪ ಮುರಿದು ಆಗಲೇ ಬಗ್ಗಿಬಿಟ್ಟಿತ್ತು. ಯಾಹೂ! ಈ ಮಳೆ ರೋಡ್ ಹತ್ರ ಬರೋದು ತುಂಬಾ ಇಂಟ್ರೆಸ್ಟ್ ಇರುತ್ತೆ ನೋಡಿ, ಎಷ್ಟು ಚೆನ್ನಾಗೈತೆ.
ಮಕ್ಕಳನ್ನ ಅಲ್ಲಿ ಬಿಟ್ಟಿದ್ದೀನಿ, ಹೋಯ್ತಾ ಇದ್ದೀನಿ ಮನೆ ಕಡೆಗೆ. ರೋಡ್ ಮೇಲೆ ಹೋಗ್ತಾ ಇದ್ದೀನಿ, ಡಾಂಬರ್ ರೋಡ್ ಇದೆ. ಹಂಗೆ ಕೂಲ ಬಿಡ್ತಿದ್ವಿ. ಬಾಜು ಹತ್ತಿ ಹೊಲ ಇದೆಯಲ್ಲ, ಬಾಜು ಕೂಡ ಹತ್ತಿ ಹೊಲ ಇದೆಯಲ್ಲ, ಹೊಲ್ದಾಗ ಹೋಯ್ತಂದ್ರೆ ತಿಪ್ಪಲನೆ. ಗಾಯ್ಸ್, ಮನೆಗಂತ ಬಂದೆ, ನಮ್ಮ ಅಣ್ಣಗೆ ಬುಡಕ್ಕೆ ಹೋಯ್ತೀನಿ ಬಸ್ಸಿಗೆ, ಗಾಡಿಯಲ್ಲಿ ಕುಂತೀನಿ.
ಬೇಸಿ, ಬೇಸಿ। हाँ, तो करने काई?
ನಮ್ಮ ಅಣ್ಣನ ಬುಡಕ್ಕೆ ಹೋಗ್ತಾ ಗಾಡಿಯಲ್ಲಿ. ಓ.
अरे, टोपी पड़ना।
ಮಳೆ ತುಂಬ ಹೊಡಿತಾ ಇದೆ. ಈ ದಾರಲ್ಲಿ ಈ ಗಾಡಿ ತುಂಬಾ ಸ್ಕಿಡ್ ಆಗುತ್ತಿದೆ. ಇವಾಗ ಹತ್ತಿದ್ವಿ ಮೇನ್ ರೋಡಿಗೆ. ಗಾಯ್ಸ್, ಇವಾಗ ನಮ್ಮ ಅಣ್ಣನ ಬಿಟ್ರೆ ಹೋಗ್ತಾ ಇದ್ದಾರೆ ಮನೆ ಕಡೆಗೆ. ನಾನು ಇವಾಗ ಮನೆಗಂತ ಬಂದೀವಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಇಷ್ಟ ಆದರೆ ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.